ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ನಗರಸಭಾ ವ್ಯಾಪ್ತಿಯಲ್ಲಿಂದು ನಡೆಯಿತು. ಕೇಂದ್ರದ ಯೋಜನೆಗಳ ಕುರಿತು ಸ್ಥಳೀಯರಿಗೆ ಮಾಹಿತಿ ನೀಡಿ ಕಿರುಚಿತ್ರದ ಮೂಲಕ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಇವತ್ತು ಎಲ್ಲ ಕಡೆ ಭಾರತದ ಈ ಸಫಲ ವಿಕಸಿತ ಭಾರತ ಸಂಕಲ್ಪದ ಯಾತ್ರೆ ಸ್ಯಾಚುರೇಷನ್ ಸರ್ಕಾರದ ಲಕ್ಷ್ಯಗಳನ್ನು
ಭಾರತ ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡು.
ನಾವು ಫಸ್ಟು ಉಜ್ವಲ
ದೂರದರ್ಶನದೊಂದಿಗೆ ಫಲಾನುಭವಿ ಪದ್ಮಮ್ಮ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಂಪರ್ಕ ಪಡೆದಿದ್ದು ಸೌದೆ ಒಲೆಯಿಂದ ಮುಕ್ತಿ ದೊರೆತಿದೆ ಎಂದರು.
ಆಗ್ತಾಯಿತ್ತು ಸರ್, ಇವಾಗ ಆರಾಮಾಗಯ್ಯ ಮಾಡ್ತಾಯಿದ್ದೀವಿ. ಅಡುಗೆ ಬೇಗನೂ ಆಗೋಗುತ್ತೆ. ಅವಾಗ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು, ಹೊಗೆ ಊದಿ ಊದಿ ಗಂಟ್ಲೆಲ್ಲ ನೋವು ಬರ್ತಾಯಿತ್ತು, ಒಂಥರ ಕಷ್ಟ ಗೊತ್ತಾಗ್ತಾಯಿತ್ತು ಸರ್. ಇವಾಗೇನೂ ಇಲ್ಲ, ಅಲ್ಲೇ ಇಷ್ಟೇ ಹಚ್ಚಿದ ತಕ್ಷಣ ಬೇಗ ಅಡುಗೆ ಆಗೋಗ್ತೈತೆ, ಅನುಕೂಲ ಆಗೈತೆ ಸರ್, ಅನುಕೂಲ ಮಾಡಿಕೊಟ್ಟವ್ರೆ.
ಈ ಬಜಾರ್ ರೋಡಲ್ಲಿ ಹೂವಿನ ವ್ಯಾಪಾರ
ಮತ್ತೋರ್ವ ಫಲಾನುಭವಿ ಗೋವಿಂದ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಸ್ವಉದ್ಯೋಗ ಆರಂಭಿಸಿದ್ದೇನೆ, ಇದರಿಂದ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
10,000 ಮಾಡಿಕೊಟ್ರು, ಅದನ್ನು ಕರೆಕ್ಟಾಗಿ ಕಟ್ಟಿದ್ದೀನಿ. ಇವಾಗ 50,000 ಮಾಡಿಕೊಟ್ಟಿದ್ದಾರೆ. ಅವರಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಇಂಥ ನಮ್ಮಂಥ ಬಡವರಿಗೆ ತುಂಬ ಹೆಲ್ಪ್ ಆಗೋ ವಿಚಾರ ಇದು. ಪ್ರತಿಯೊಬ್ಬರು ತಗೊಂಡು ಒಳ್ಳೆತನವಾಗಿ ಕಟ್ಕೊಂಡೋಗಿ ನಮಗೋಸ್ಕರ ಎಷ್ಟು ಸ್ಕೀಮೆಲ್ಲ ಮಾಡಿದ್ದಾರೆ. ಲೋನ್ ಪಡ್ಕೊಂಡು ತುಂಬ ಅನುಕೂಲ ಪಡ್ಕೊಂಡಿದ್ದೀನಿ.
ನಾನು ಮುದ್ರಾ ಯೋಜನೆಯಲ್ಲಿ
ಫಲಾನುಭವಿ ಹರಿಹರ ಕುಮಾರ್, ಮುದ್ರಾ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆತಿದೆ. ಈ ಹಿಂದೆ ಲೇವಿದಾರರಿಂದ ಸಾಲ ಪಡೆದಾಗ ಹೆಚ್ಚಿನ ಬಡ್ಡಿ ಪಾವತಿಸಬೇಕಿತ್ತು. ಯೋಜನೆಯಿಂದ ಹೆಚ್ಚಿನ ಹೊರೆ ತಪ್ಪಿದೆ ಎಂದರು.
ನಿರುದ್ಯೋಗ ಒಂದು ನಿವಾರಣೆ ಆಗಿದೆ. ಜೊತೆಗೆ ನನಗೆ ತುಂಬಾ ಅನುಕೂಲ ಆಗಿದೆ. ಸ್ವಂತ ಉದ್ಯೋಗ ಮಾಡೋದಕ್ಕೂ ಅನುಕೂಲ ಆಗಿದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ.